ಸರ್ ಈಗ ನಾನು ಕಂಪ್ಲೀಟ್ ಮಾಡ್ಕೊತಿದ್ದೀನಿ ಹಿಂಗ ಹಾಕೊಂಡಿಲ್ಲ ಏಜ್ ಆಗೋ ಆಗಿಲ್ಲ ಪೌಳ ಪುರುಷ ಅಲ್ಲ ಹೆಂಗ್ ಮುತ್ತೆ ನಮ್ಮನು ಅಲ್ಲ ಮುತ್ತೆ ಅಲ್ಲ ಸಹಾಯ ಮಾಡ್ಕೊಳ್ಳಿ ಅಬ್ಜೆಕ್ಷನ್ ಇಲ್ಲ ಸಹಾಯ ಮಾಡಿಕೊಂಡು ದರ್ಗಾ ಮಾಡಿಕೊಂಡು ಅವ್ರ ಜನರನ್ನು ಅವ್ರು ಆಶೀರ್ವಾದ ಮಾಡಿ ನಾವು ಅಭ್ಯಮ್ ಜನರು ಕಾಲ್ ಬಿಡಿಸ್ತೀರಿ ಅವ್ರ ತಂದೆಯವ್ರ ವಯಸ್ಸಿದವರು ಕಾಲು ಬಿಡಿಸ್ತೀರಿ ಅವ್ರ ತಾಯಿಯ ಕಾಲ್ ಬಿಡಿಸ್ತಾರೆ ನಾವು ಒಪ್ಪಲ್ಲ ಇಷ್ಟು ದಿನಗಳವರೆಗೆ ಆಗುತ್ತಿರುವ ಮೌಢ್ಯತೆಗಳಿಗೆ ತಡೆಯಲು ಮಣಿಕಂಠ ರಾಟೋಡೆ ಬರಬೇಕಾಗಿತ್ತು ಚಿತಾಪುರ ದಿನ ಅಂತ ಹಂಗೇನಿಲ್ಲ ಜನರಲ್ಲಿ ಇವತ್ತೇನಪ್ಪ ಅಂದ್ರೆ ಕಾನೂನು ಸುವ್ಯವಸ್ಥೆ ಮೇಲೆ ಎಲ್ಲರಿಗೆ ಭರೋಸ ಅನ್ನೋದು ಎದ್ದು ಹೋಗ್ಬಿಟ್ಟಿದೆ ಭರೋಸ ಅನ್ನೋದು ಏನಪ್ಪಾ ಅಂತಂದ್ರೆ ಏನು ಇದು ಏನಪ್ಪಾ ಜನರು ನಮಸ್ಕಾರ ನೀವು ಕಾಯಕಡೆ ಹೋಗೋರು ಪರವಾಗಿಲ್ಲ ಪರವಾಗಿಲ್ಲ ಏ ಇರಿ ಸ್ವಲ್ಪ ಸೈಲೆಂಟ್ ಇರಿ ಏ ಗಪ್ಪ ಗಪ್ಪ ಇರಿ ಆಗಸರಿ ಇರ ಮಾತಾಡಿ ಶಿವಾ ಭಕ್ತ ನಾನು ಹೇಳೋದು ಭಾರತ ಮಾತಾಜಿ ಜೈ ಅಲ್ಲಿಗೆ ଲୋକନ୍ଦೋ ಜೈಕಾರ ಇಕಡೆ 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 ಪರವಾಗಿಲ್ಲ ಸಹೇಬ್ರ್ ತಹಸೀಲ್ದಾರ್ ಸಾಹೇಬ್ರು ಅದಾರ ತಹಸೀಲ್ದಾರ್ ಬಂದಾರ ನಾವು ಬರೋಕ್ಕಿಂತ ಮೊದಲು ಅವ್ರು ಕ್ರಮ ಕೈಗೊಳ್ಳಾಗಿತ್ತು ದಯವಿಟ್ಟು ಸಾಹೇಬ್ರೆ ಮೇಲೆ ಬರ್ರಿ ಸ್ವಲ್ಪ ಎಲ್ಲರಿಗೂ ಆಶ್ವಾಸನೆ ನೀಡ್ರಿ ಊರಿನ ಸಮಸ್ಯೆ ಅದ ಊರಿನ

ಮೌಢ್ಯತೆ ಇಲ್ಲಿ ಜಗಜ್ಜಾಹಿರಾಗಿ ಮೆರೀತಾ ಇದೆ ಆದ್ರೂ ಕೂಡ ಇಲ್ಲಿನ ತಾಲೂಕು ಆಡಳಿತ ಹಾಗೂ ತಹಸೀಲ್ದಾರ್ ಕೂಡ ಏನು ಕ್ರಮ ತಗೊಂಡಿಲ್ಲ ಮಣಿಕಂಠ್ ರಾಠೋಡ್ ಅವರು ಬಂದಾಗ ನಿಮ್ ಕಣ್ ತೆರೀತಾ ಅಂತ ಅಲ್ಲ ನೋಡ್ರಿ ಮೌಢ್ಯದ ಬಗ್ಗೆ ನಾನು ಇಲ್ಲ ಏನಾದ್ರೂ ಘಟನೆ ನಡೆದಿದ್ರೆ ಯಾರು ಬಾಧಿತ ಸಾಕ್ಷಿಗಳನ್ನ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀರಾ ತಮ್ಗ ಅನ್ನಕ್ಕೆ ದಂಡಾಧಿಕಾರಿ ದಂಡಾಧಿಕಾರಿ ಆಗಿದ್ರೆ ತಾವು ತಮ್ ಅನ್ನಕ್ಕೆ ಇರಲ್ವಾ ಕಂಪ್ಲೇಂಟ್ ಯಾರು ಕಂಪ್ಲೇಂಟ್ ಈಗಾಗಲೇ ನೆಲ ಬಗ್ಗೆ ಏನ್ ಈ ಈಗ ಕಾರಣಕರ್ತರು ತಾವೇ ಆಗ್ತೀರಿ ಹೇಳಿ ನಾನ್ ಹೇಳೋದು ಕಂಪ್ಲೇಂಟ್ಸ್ ಅಂತಂದ್ರೆ ಏನಾದ್ರು ಸ್ಟಾಪ್ ಮಾಡಂತ ಕೊಟ್ಟಿದಾರೋ ಅಥವಾ ಏನಂತ ಕೊಟ್ಟಿದಾರ ಈಗ ನಾನು ಹೇಳ್ತಾರದು ಏನ್ ಮೌಢ್ಯತೆ ನಿಂತ ಏನಾದ್ರು ಹಾನಿ ಆಗಿದೆ ಅಂದ್ರೆ ಯಾರು ಹಾನಿ ಆಗಿರ್ತದೆ ಪ್ರಕಾರ ನಾವು ಮಾಡ್ಕೊತೀವಿ ಕ್ರಮ ಕಾನೂನು ಬಿಟ್ಟು ಯಾರು ದೊಡ್ಡವರಲ್ಲ ಪ್ರಕಾರ ಕ್ರಮ ಕೈಗೊಳ್ಳುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಒಂದು ವರ್ಷಗಳಿಂದ ಸೈನ್ಸ್ಗೆ ಸವಾಲ್ ಅನ್ನುವಂತ ಒಂದು ಸುದ್ದಿಯನ್ನ ಹರಡಿದೆ ಅದು ತಮ್ ಗಮನಕ್ಕೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಒಂದು ಒಂದ್ ಊರಲ್ಲಿ ಒಂದು ಸಣ್ಣ ಘಟನೆ ಆದ್ರೆ ತಮ್ಮ ಪೊಲೀಸ್ನವರು ತಮ್ಮ ಇಂಟೆಲಿಜೆನ್ಸಿ ಅದನ್ನ ರಿಪೋರ್ಟ್ ಮಾಡುತ್ತೆ ಒಂದು ವರ್ಷದಿಂದ ತಮ್ಗೆ ಗಮನಕ್ಕೆ ಇರಲಾರ ಮಾಡಬಾರ್ದು ಇವತ್ತು ಮಣಿಕಂಠ ರಾಠೋಡ್ ಬಂದಾಗ ತಾವು ಓಡಾಡಿ ಬಂದಿದ್ದೀರಿ ಇದ್ರ ಬಗ್ಗೆ ಹೇಳಿ ನಾವು ನೋಡ್ರಿ ನೋಡ್ರಿ ಸೈನ್ಸ್ ಸವಾಲು ಅಂತ ಎಲ್ಲರಿಗಿದೆ ಹಾಗಂತ ದೇವರಿಗೆ ಯಾರು ಕೈ ಮುಗಿಯಲ್ವಾ ನಾವು ಕೂಡ ಕೈ ಮುಗಿತಾ ಇದೀವಿ ಸರ್ ಭಾವನೆಗಳೇ ಬೇರೆ ಭಾವನೆಗಳೇ ಬೇರೆ ಈ ವಿಚಾರ ಬೇರೆ ಸರ್ ಆ ಭಾವನೆಗಳಿಂದ ಯಾರಿಗಾದ್ರೂ ದಕ್ಕೆ ಆದಲ್ಲಿ ಕಂಪ್ಲೇಂಟ್ ಕೊಟ್ಟಲ್ಲಿ ನೂರಕ್ಕೂ ನೂರ್ ಪರ್ಸೆಂಟ್ ಯಾರಿಗಾದ್ರೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಕಾನೂನು ಕಾನೂನೇ ಕಾನೂನೇ ಅದು

ಇವತ್ತು ಲಕ್ಷಾಂಗಟ್ಲೆ ತಾವು ಹಾಸ್ಪಿಟಲ್ ಹೋಗಿ ಯಾಕೆ ಹಾಳು ಮಾಡ್ತಾ ಇದ್ದೀರಾ ನಿಮಿಷ ಯಾಕೆ ಹಾಳು ಮಾಡ್ತಾ ಇದ್ದೀರಾ ನನ್ನ ಹತ್ರ ಬನ್ನಿ ನನ್ನ ಹತ್ರ ಬನ್ನಿ ನಾನು ನಿಮ್ಮ ಎಲ್ಲಾ ವೈದ್ಯ ನಾನು ಬಹಳ ದೊಡ್ಡ ವೈದ್ಯ ಇದ್ದೀನಿ ನಾನು ಸೈನ್ಸಿಗೆ ಸವಾಲು ಹಾಕ್ತೀನಿ ನನ್ನ ಹತ್ರ ಎಲ್ಲರೂ ಪ್ರೆಗ್ನೆಂಟ್ ಇಲ್ಲಾದ್ರೂ ಪ್ರೆಗ್ನೆಂಟ್ ಅಂತ ಹೇಳ್ತಾರೆ ರೊಕ್ಕ ವಸೂಲಿ ಮಾಡ್ತಾರೆ ಆ ಕಂಪ್ಲೇಂಟ್ ನಾನು ನಿಮ್ಮ ಪೊಲೀಸರಿಗೆ ಕೊಟ್ಟಿನೋ ಇಲ್ಲಿ ಕೇಳ್ಕೊಳ್ರಿ ಅದು ಏನಂದ್ರೆ ನಾನು ಹೇಳ್ತಾ ಇದ್ದರೆ ನೀವು ಹೇಳಿದ್ದು ಒಪ್ಕೊಂಡೆವು ಏನಂತಂದ್ರೆ ಆಯ್ತಪ್ಪ ಪ್ರೆಗ್ನೆಂಟ್ ಮಾಡ್ತಾ ಇದೀವಿ ವಿತೌಟ್ ಟ್ರೀಟ್ಮೆಂಟ್ ಅಂತ ಇದೀವಿ ಹೌದಪ್ಪ ಯಾರಾದ್ರೂ ಇಲ್ಲ ನನಗೆ ಆಗಿಲ್ಲ ಅಂತ ಸರ್ ನಿಮಿಷ ಸೋಷಿಯಲ್ ಮೀಡಿಯಲ್ಲಿ ನಾನೇ ನೋಡಿದ್ದೀನಿ ನೋಡ್ರಿ ಸೈನ್ಸ್ ಕಂಪ್ಲೇಂಟರ್ ಸೈನ್ಸ್ಗೆ ಸವಾಲ್ ಮಾಡ್ತಾರೆ ಅಂದ್ರೆ ನಮ್ಗೆ ಕೇಳೋದ್ ಹಕ್ಕಿಲ್ವಾ ಕೇಳಿ ಕೇಳಿ ಅದ್ರ ಕೂಡ ಹಾಕಿಲ್ವಾ ನೀವು ನೋಡ್ರಿ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಮೇಲೆ ನಾವು ಕಂಪ್ಲೇಂಟ್ ಕೊಡೋದು ಪರ್ಟಿಕ್ಯುಲರ್ ಕೊಡೋದು ಬೇರೆ ಇದನ್ನ ಈ ರೀತಿ ಮಾಡ್ತಾ ಅನ್ನೋದು ಬೇರೆ ಆಗುತ್ತೆ ಕಾಮನ್ ಆಗಿ ಕಂಪ್ಲೇಂಟ್ ಕೊಡೋದು ಬೇರೆ ಏನಾದ್ರೂ ಆಗಿದ್ರೆ ಆ ವ್ಯಕ್ತಿಮ್ಗೆ ನಾವು ಕಂಪ್ಲೇಂಟ್ ತಗೊಂಡು ಅದನ್ನ ಪಕ್ಕ ಕಾರಣ ಸೋಶಿಯಲ್ ಮೀಡಿಯಾದಲ್ಲಿ ಇವರು ನಮ್ಮ ವೈದ್ಯಕೀಗೆ ಸೈನ್ಸ್ ಗೆ ಸವಾಲು ಹಾಕಿದ್ರು ನಾವೇಮ್ ಇದು ತಪ್ಪ ನಾವು ಕಾನೂನು ಪ್ರಕಾರ ಹಾದಿಯಲ್ಲಿ ಯಾರಾದ್ರೂ ಸತ್ರೆ ಸೊಮೋಟೋ ಕೇಸ್ ದಾಖಲೆ ಮಾಡ್ಕೊತೀರಿ ಏನಾದ್ರೂ ಐತಕರೆ ಘಟನೆಗಳಾದ್ರೆ ಪೊಲೀಸ್ನವರು ಸೊಮೋಟೋ ಕೇಸ್ ದಾಖಲೆ ಮಾಡ್ತಾರೆ ಆದ್ರೆ ಈ ರೀತಿ ಮೌಢ್ಯತೆ ಮೆರೀತಾ ಇದ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮೆರೀತಾ ಇದ್ರು ಕೂಡ ಸೈನ್ಸ್ ಗೆ ಸವಾಲ್ ಹಾಕಿದ್ರು ಕೂಡ ಆರೋಗ್ಯ ಇಲಾಖೆ ತಮ್ಮ ಇಲಾಖೆ ಏನ್ ಮಾಡ್ತಾ ಇದೆ ಅಂತ ಅದನ್ನ ಹೇಳಿ ಕೇಳಿ ಆರೋಗ್ಯ ಇಲಾಖೆನು ಬಂದು ನೋಟಿಸ್ ಜಾರಿ ಮಾಡಿದೆ ಒಂದೇ ಯಾರಿಗೆ ರಶೀದ್ ಮುತ್ತೆ ಅವ್ರಿಗೆ ಇದ್ರಕ್ಕೆ ಬರ್ತಾರೆ ಬರ್ತಾರೆ ಕೇಳ್ತಾ ಇದೀನಿ ಒಂದೇದ್ದು ಇನ್ನೊಂದು ಜನಗಳ ಭಾವನೆ ಇದು ಒಂದೇದ್ದು ಅವರು ಏನಾದ್ರು ವಿತೌಟ್ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತಂದ್ರೆ ಜನಗಳು ಯಾಕಂದ್ರೆ ಇದೊಂದು ಅಡ್ವರ್ಟೈಸ್ ಟೈಪ್ ಇರೋದ್ರಿಂದ ನಾವು ಹೋಗ್ತಾ ಇದ್ದಾರೆ ಹೋಗ್ತಾ ಇದಾರೆ ಲೈಸೆನ್ಸ್ ಯಾರು